ಮಾತೃ ದೇವೋಭವ ಪಿತೃದೇವೋ ಭವ ಆಚಾರ್ಯ ದೇವೋ ಭವ ಅತಿಥಿ ದೇವ.
ನಾಗಪಂಚಮಿ ವಿಶೇಷವಾಗಿ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಮತ್ತು ನಾಗರ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ನಿತ್ಯ ಪೂಜೆ. ಇದು ಬಹಳ ಮಹತ್ವದ್ದು, ಲಕ್ಷ್ಯದಾಗ ಇಟ್ಕೊಳ್ರಿ. ನಿತ್ಯ ಪೂಜೆ ಆಗಬೇಕಾದದ್ದು. ಸೊ ಇಂತಹ ಪೂಜೆಯನ್ನ ನಿಮ್ಮ ಪರಿವಾರದ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಮಾಡುವಂತಹ ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ ಬರುವ ಆಗಸ್ಟ್ 9ನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗಾಗ್ತದೆ. ತಾವೆಲ್ಲರೂ ಕೂಡ ತಪ್ಪದೆ ಬರಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಕೂಡ ಪ್ರಾರ್ಥನೆ. ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಈ ಎರಡು ವಿಶೇಷವಾಗಿ ಅವತ್ತಿನ ದಿವಸ ಆಗ್ತದೆ.
ಭವ ಸರ್ವೇಭ್ಯೋ ದೇವೇಭ್ಯೋ ನಮಃ. ಬಹುಶಃ ನಮ್ಮ ವೇದಗಳಲ್ಲಿ ಬರುವಂತಹ ಈ ಮಂತ್ರ ನನಗ ಬಹಳ ಹತ್ತಿರವಾದದ್ದು. ಯಾಕೆ ಹತ್ತಿರ ಆಗ್ಲಿಕತ್ತದ ಅಂತಂತಂದ್ರೆ, ತಂದೆಯಾಗಿ ದಾಪುಗಾಲನ್ನ ಹಾಕ್ಲಿಕತ್ತೇನೆ. ಜವಾಬ್ದಾರಿ ಅಂತನ್ನೋದು ಬೆನ್ನ ಹಿಂದೆ ಇದೆ. ಈಗ ಮೊದ್ಲೇಕಿ ನಂಗೆ ನಾ ಮನಸ್ಸು ಮಾಡಿದ ಕೂಡಲೇನ ಒಂದೇನೋ ಮೊಬೈಲ್ ತೊಗೊಂಡು, ಮನಸ್ಸು ಮಾಡಿದ ಕೂಡಲೇನ ಮತ್ತೊಂದೇನೋ ಸಾಮಾನು ತಗೊಂಡೆ, ಅದನ್ನು ಮಾಡ್ಲಿಕ್ಕೆ ಬರಂಗಿಲ್ಲ. ಯಾಕ? ಸಂಸಾರದ ಭಾರ ಹಿಂದೆ ಇರ್ತದ.
ರೀ ಹೌದಲ್ರಿ, ಕಟ್ಟಿ ಒಡೆದದು.
ಹೆಂಡತಿ, ನನ್ನನ್ನೇ ನಂಬ್ಕೊಂಡಂತಹ ಮಗಳು, ನಮ್ಮ ತಂದೆ ತಾಯಿ, ಇದೆಲ್ಲದರ ಭಾರ.
ಕಟ್ಟಿ ತುಂಬಿ ಹರಿದದ. ಓಕೆ. ಹಾಯ್ ಸರ್ವಾರ್ಥ.
ಬಹುತೇಕ ಹಿಂಗ ಜವಾಬ್ದಾರಿ ಹೊತ್ಕೊಂಡು ದಿನನಿತ್ಯ ಕೆಲಸ ಮಾಡುವಂತಹ ಎಷ್ಟೋ ಜನ ಇದ್ದಾರೆ.
ಅದು ಫುಲ್ ರೀ ಅಮ್ಮ, ಅದು ಫುಲ್ ಅದ ಕಟ್ಟಿ ಆಕ್ಚುಲಿ. ಹಾ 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 ಹೇಳ್ರಿ ಆಚಾರ್ಯ, ಏನ್ ಹೇಳಿದ್ರಿ?
ಈ ಮಾತು ನಾನು ನಿಮ್ಗೆ ಯಾಕೆ ಹೇಳಿಕತ್ತೇನೆ ಅಂತಂತಂದ್ರೆ, ನಿಮ್ಮ ಹಿಂದೆ ಇದ್ದಂತಹ ಈ ಜವಾಬ್ದಾರಿಯನ್ನ ನಾವು ತಂದೆ ತಾಯಿಯಾಗಿ ಸರಿಯಾಗಿ ನಿಭಾಯಿಸ್ಬೇಕು.
2021 ಇದೇನದಲ್ಲ ತುಂಬಿ ಹರಿದು ಅಲ್ಲಿ ಈ ಹನುಮಂತ ನಗರ, ಅಲ್ಲಿ ಫುಲ್ ಹನುಮಂತ ನಗರ ನೀರೊಳಗೆ ನಿಂತಿತ್ತು.
ಅದನ್ನ ನಾವು ನಿಭಾಯಿಸ್ಲಿಕ್ಕಂತಾನೆ ನಮಗೆ ಈ ಪಾತ್ರ ಕೊಟ್ಟಿರ್ತಾರೆ.
ಅದಾದ್ಮೇಲೆ ಇದೆಲ್ಲ ಫುಲ್ ಬಂದೋಬಸ್ತ್ ಮಾಡ್ಯಾರ.
ಈ ಪಾತ್ರವನ್ನು ಕೊಟ್ಟಾಗ ನಾವು ಎಲ್ಲೂ ಓಡ್ ಹೋಗೋದು ಅಥವಾ ಆ ಜವಾಬ್ದಾರಿಗಳನ್ನು ಕಳೆದುಕೊಳ್ಳೋದು ಮಾಡುವಂತಿಲ್ಲ, ತಪ್ಪು ಕೆಲಸಗಳನ್ನು ಮಾಡುವಂತಿಲ್ಲ.
ಸೊ ಉಣಕಲ್ ಕೆರೆಗೆ ಬರೋರಿಗೆ ಒಂದು ಖುಷಿ ಸುದ್ದಿ ಏನಂದ್ರೆ, ಇಲ್ಲಿ ಉಣಕಲ್ ಕೆರೆನ ಒಂದ್ ರೌಂಡ್ ಹೊಡಿಬಹುದು.
ಹಿಂಗಾಗೇನೆ ಮನುಷ್ಯನಿಗೆ ಸಂಸಾರ ಅಂತ ಅನ್ನೋದು ಒಂದು ದೊಡ್ಡ ಜವಾಬ್ದಾರಿ. ಅದಕ್ಕೆ ಈ ಜವಾಬ್ದಾರಿ ಒಳಗೆ ಅದ್ರೊಳಗು ಹೆಣ್ಣು ಮಗು ಹುಟ್ಟಂತಂತಂದ್ರೆ ಒಂದು ಪಕ್ಷ ಹೆಚ್ಚಿಂದ ನಾವು ವಿಚಾರ ಮಾಡ್ಬೇಕಾಗ್ತದೆ.
ಇದೆ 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 ಇದು ಆಕ್ಚುಲಿ ಅದು ಕಟ್ಟಿ ಅದಲ್ಲ, ಅದ್ರ ಅದು ಅದು ಬಾರ್ಡರ್ ಅದು ಹರಿದು ಹೊಂಟು.
ಪ್ರತಿಯೊಂದು ಬಾರಿ ಒಂದು ಹೆಜ್ಜೆ ಇಡ್ತಿರ್ಬೇಕಾದ್ರೆ ನಾವು 10 ಸತಿ ಅಲ್ಲ, 100 ಸತಿ, 1000 ಸತಿ ವಿಚಾರ ಮಾಡಬೇಕು.
ಸೂಪರ್. ಹುಬ್ಬಳ್ಳಿಯ ನಯಾಗರ ಏನಿದು?
ಇದರಿಂದ ನಮ್ಮ ಪರಿವಾರಕ್ಕೆ ಏನು ಚಲೋದಾಗ್ತದ, ಏನ್ ಕೆಟ್ಟದಾಗ್ತದ, ಈ ಎಲ್ಲಾ ವಿಚಾರಗಳ.
ಏನಮ್ಮು?
ಆದ್ರಿಂದ ನಾನು ಈ ತಂದೆ ಸ್ಥಾನದೊಳಗೆ ನಿಂತಾಗ ನಮ್ಮ ತಂದೆ ತಾಯಿಗಳು ನನ್ನನ್ನ, ನಮ್ಮ ತಂಗಿಯನ್ನ ಬೆಳೆಸ್ತಿರ್ಬೇಕಾದ್ರೆ ಎಷ್ಟು ಕಷ್ಟಪಟ್ರು, ಎಷ್ಟು ತ್ಯಾಗಗಳನ್ನು ಮಾಡಿದ್ರು, ಎಷ್ಟು ಬಲಿದಾನ ಆಯಿತು, ಎಷ್ಟು ತಮ್ಮ ಸಮಯವನ್ನ ತೆಗೆದಿಟ್ರು, ಇವತ್ತು ಹೊಳ್ಳಿ ನನಗ ಆ ಸ್ಥಾನ ಬಂದದ, ಒಬ್ಬ ತಂದೆಯ ಸ್ಥಾನ ಬಂದದ.
ವಾವ್ ವಾವ್ ಅನ್ನ ಹೇಳೋದ್ ಬೇಕಾಗೇ ಇಲ್ಲ, ಅಷ್ಟ್ ಚಂದ ವಾವ್ ಅದ. ಹಾಯ್ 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 ಸರ್ವಾರ್ಥ. ಹಾಯ್ ಬಂಗಾರಿ. ಕಾರ್ನ್ ತಿಂದಿರೋ ಬಿಸಿ ಇದ.
ಹಂಗಿದ್ರ ಈ ಸ್ಥಾನಕ್ಕೆ ಬಂದಾಗ ಬಹುತೇಕ ಅದರ ಜವಾಬ್ದಾರಿ ಗೊತ್ತಾಗ್ತದೆ. ಅದರಿಂದ ಇವತ್ತ ನಾನು ನಮ್ಮ ಮಗಳನ್ನ ಕರ್ಕೊಂಡು ಉಣಕಲ್ ಕೆರೆಗೆ ಹೋದಾಗ ನನ್ನ ಜೊತೆ ಬರೇ ನನ್ನ ಮಗಳಿದ್ದಿದ್ದಿಲ್ಲ, ನಮ್ಮ ತಾಯಿನೂ ಇದ್ರು, ನನ್ನ ಹೆಂಡತಿನೂ ಇದ್ರು, ಅವರೂ ನನಗೆ ಮಕ್ಕಳ. ಯಾಕ ಒಂದು ಜವಾಬ್ದಾರಿಯ ಸ್ಥಾನದೊಳಗ ನಾನು ಬಂದು ನಿಂತ್ಕೊಂಡ್ಬಿಟ್ಟೆ.
ಏನು ಆಬಾ ಎಲ್ಲದ ಆಬಾ?
ಹಿಂಗ ನೀವು ಎಲ್ಲರೂ ನಿಮ್ಮ ಜೀವನದೊಳಗ ಜವಾಬ್ದಾರಿಯ ಸ್ಥಾನದೊಳಗ ಬಂದು ನಿಂತ್ಕೊಂಡಿರಿ.
ಹೌದು.
ನಿಮ್ಮ ನಿಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸುವಂತಹ ಒಂದು ಶಕ್ತಿಯನ್ನು ಹೊಂದಿ. ಆವೇಶದೊಳಗ, ದ್ವೇಷದೊಳಗ, ಸಿಟ್ಟಿನೊಳಗ ಏನೋ ತಪ್ಪು ಹೆಜ್ಜೆಗಳನ್ನ ಯಾರೂ ದಯವಿಟ್ಟು ಇಡಬೇಡ್ರಿ.
ಯಾವುದು ನವಲ್ಗುಂದ?
ಹೌದು, ಕೊಡುದು, ತಗೊಳ್ಳೋದು, ಮಾಡುದು, ಮಟ್ಟುದು ಎಲ್ಲರಿಗೂ ಇರ್ತದ. ಎಲ್ಲಾರು ಒಂದಿಷ್ಟು ರೊಕ್ಕ ಕೊಡ್ಬೇಕಾಗಿರ್ತದ, ಒಂದಿಷ್ಟು ರೊಕ್ಕ ಬರ್ಬೇಕಾಗಿರ್ತದ, ಒಂದಿಷ್ಟು ರೊಕ್ಕ ಹೋಗ್ಬೇಕಾಗಿರ್ತದ.
ನವಲ್ಗುಂದದ ಯಾವ್ದ್ರಿ ಅದ್ ಕೆರಿ? ನೀಲಮಂದ?
ಆದ್ರೆ ಈ ಸಮಯ ಏನದ, ನಿಮ್ಮ ಮಗಳ ಜೊತೆಗೆ, ನಿಮ್ಮ ಮನೆಯವ್ರ ಜೊತೆಗೆ, ನಿಮ್ಮ ತಂದೆ ತಾಯಿಗಳ ಜೊತೆಗೆ ಅವಶ್ಯವಾಗಿ ನೀವೆಲ್ಲರೂ ಕೂಡ ಕಳಿಬೇಕು ಅಂತನ್ನೋದೇ ನನ್ನ ಕಳಕಳಿ.
ಹ್ಮ್
ಇಷ್ಟೆಲ್ಲ ಸಮಯವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂತಂದ್ರೆ ನಾವು ಬದುಕಿದ್ದು ವ್ಯರ್ಥ ರೀ. ಇದನ್ನ ಫ್ಯಾಮಿಲಿ ಟೈಮ್ ಅಂತ ಹೇಳಿ ಕರೆಯೋದು. ಈ ಫ್ಯಾಮಿಲಿ ಟೈಮ್ ಎಷ್ಟು ಮಹತ್ವರದ್ದು ಅಂತಂತಂದ್ರೆ, ನಾವು 100 ರೂಪಾಯಿ ದುಡ್ದಿರಬಹುದು, ಆದ್ರ ಆ 100 ರೂಪಾಯಿಯನ್ನ ನಮ್ಮನ್ನ ಪ್ರೀತಿಸುವಂತಹ ಜನರ ಒಟ್ಟಿಗೆ ನಮ್ ಖರ್ಚು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಅಂತ 100 ರೂಪಾಯಿ ಇದ್ದೂ ವ್ಯರ್ಥನ.
ಹ್ಮ್ ಇದು ಚಲೋ ಬರ್ತೈತಿ.
ಅದರಿಂದ ನಾನು ಈ ವಿಡಿಯೋ ಮೂಲಕವಾಗಿ ನಿಮಗೆಲ್ಲರಿಗೂ ಕೂಡ ಕೇಳ್ಕೊಳ್ತೇನೆ, ನಮ್ಮ ನಮ್ಮ ಜವಾಬ್ದಾರಿಗಳನ್ನ ನಾವು ಮಾಡೋಣ.
ಹ್ಮ್ ಸರ್ವಾರ್ಥ ಸರ್ವಾರ್ಥ.
ಒಂದು ಹೆಜ್ಜೆ ಮುಂದಿಟ್ಟು ನೋಡಿದಾಗ ಈ ಜವಾಬ್ದಾರಿ ಬರೇ ಪರಿವಾರಕ್ಕಷ್ಟೇ ಅಲ್ಲದೆ ನಮ್ಮ ಸಮಾಜಕ್ಕ, ನಮ್ಮ ದೇಶಕ್ಕ, ನಮ್ಮ ಊರಿಗೆ, ನಮ್ಮ ಕೇರಿಗೆ, ಇಡೀ ಮನುಷ್ಯತ್ವಕ್ಕ, ಇಡೀ ಭೂಮಂಡಲಕ್ಕ ಇದು ಪ್ರತಿಪಾದಿಸ್ತದ.
ಗರ್ಭಗುಡಿ.
ಆದ್ರಿಂದ ನಾವೇನೋ ಸಣ್ಣ ಮನುಷ್ಯರು, ನಮ್ಮ ಕೆಲಸ ನಾವ್ ಏನ್ ಮಾಡ್ಬೇಕು ಅಂತಂತಂದ್ರ ನಮ್ಮ ಕೆಲಸ ನಾವು ಪೂರ್ಣವಾಗಿ ಮಾಡಿದ್ರೆ ಸಾಕು. ಇದಕ್ಕಿಂತ ದೊಡ್ಡದು ಮತ್ತೊಂದು ಜವಾಬ್ದಾರಿ ಇಲ್ಲ. ಆದ್ದರಿಂದ ತಂದೆಯಾದಂತಹ ಎಲ್ಲರಿಗೂ ಬರೇ ತಾಯ್ತನ ಅಂತನ್ನೋದು ಅಷ್ಟೇ ಅಲ್ಲ, ಜಗತ್ನೊಳಗೆ ತಂದೆತನ ಅಂತನೂ ಇರ್ತದ. ಸೊ ಈ ತಂದೆತನ ಅಂತನ್ನೋದೇನದಲ್ಲ, ಇದನ್ನ ಪರಿಪೂರ್ಣವಾಗಿ ನಿಭಾಯಿಸೋಣ. ಮಕ್ಕಳ ಜೊತೆಗೆ ಸಮಯ ಕೊಡೋಣ, ಮನೆಯವ್ರ ಜೊತೆಗೆ ಸಮಯ ಕೊಡೋಣ, ಆ ಸಂತೋಷವನ್ನ ನಾವೆಲ್ಲರೂ ಆನಂದಿಸೋಣ.
ಎಲ್ ನೋಡಿ, ಎಲ್ ನೋಡಿ, ಎಲ್ ನೋಡ್ಬೇಕು? ಎಲ್ಲಿ? ಆಬಾ ಆಬೂ ಕೆರಿ, ಉಣಕಲ್ ಕೆರಿ, ಉಣಕಲ್ ಕೆರಿ.
ಇಂತಹ ಸೌಭಾಗ್ಯ ಬೇಕಂದ್ರೂ ಮತ್ತ ನಮಗೆ ಹೊಳ್ಳಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹೋದ ಸಮಯ ಯಾವುದೇ ಕಾರಣಕ್ಕೂ ಹೊರಳಿ ಬರೋದಿಲ್ಲ. ಕೊಟ್ಟಂತ ಸಮಯದೊಳಗ ಸಾಧನ ಮಾಡಿ ಮಕ್ಕಳ ರೊಟ್ಟಿಗೆ ಪ್ರೀತಿ, ವಿಶ್ವಾಸ, ಸಹನೆಯಿಂದ ಇದ್ದು, ಮುಂದಿಂದ ಯಾರು ನೋಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ.
ಕರೋನಾ ಆದ್ಮೇಲಂತರೂ ಎಲ್ಲರಿಗೂ ಅದು ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟದ. ಹಿಂಗಾಗಿ ಈ ವಿಡಿಯೋ ಮೂಲಕವಾಗಿ ನಾನು ಹೇಳೋದಿಷ್ಟೇ, ನಮ್ಮ ಒಂದು ಜವಾಬ್ದಾರಿಯ ಸ್ಥಾನ ಅಂತ ಬಂದಾಗ ಆ ಜವಾಬ್ದಾರಿಯನ್ನ ಪೂರ್ಣವಾಗಿ ನಿಭಾಯಿಸುವಂತಹ ಒಂದು ವಿಶೇಷವಾದಂತಹ ಬಲವನ್ನ ದೇವರಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ.
ಲೇಕ್ ವ್ಯೂ ಏನಿದು? ಸರ್ವಾರ್ಥ ಹುಬ್ಳಿ ಒಳಗೆ ಏನೇನ್ ಫೇಮಸ್ಸು? ಬಹಳ ಒಳ್ಳೆಯವ್ರ್ ನಮ್ಮ ಮಿಸ್ಸು, ಏನ್ ಕೇಳಿದ್ರು ಎಸ್ ಎಸ್, ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲ್ಗೆಲ್ಲ ಫೇಮಸ್ಸು.
ಇದು ಒಂದು ಸರಳವಾದಂತಹ ಮಾತು ಇರ್ಬೋದು, ಆದ್ರೆ ಇದ್ರೊಳಗ ಬಹಳ ಅರ್ಥದ, ಬಹಳ ಅರ್ಥದ. ಇದನ್ನ ಅರ್ಥ ಮಾಡ್ಕೊಳ್ಳೋರಿಗೆ ಈ ತಿಳುವಳಿಕೆಯ ಮಾತುಗಳು ಅರ್ಥ ಆಗ್ತವ, ಈ ಕಳಕಳಿಯ ಮಾತುಗಳು ಅರ್ಥ ಆಗ್ತವ.
ಇಲ್ಲ, ಹುಬ್ಳಿಗೆಲ್ಲ ಫೇಮಸ್ಸು, ಹುಬ್ಳಿಗೆಲ್ಲ ಫೇಮಸ್ಸು ಉಣ್ಕಲ್ ಕೇರಿ ಲೇಕು.
ಇಲ್ಲ ಅಂತಂತಂದ್ರೆ ಏನದ, ಜೀವನ ಹಿಂಗ ಹೋಗ್ತದ. ಆದ್ರ ಆ ಜೀವನದೊಳಗ ನೀವು ಸಂತೋಷ ಪಡಬೇಕಾದಂತಹ ಕ್ಷಣಗಳು ಎಲ್ಲೋ ಕಳೆದು ಹೋಗ್ಬಿಡ್ತಾವ.
ಮತ್ತೇನು ಹೇಳಿ? ಸರ್ವಾರ್ಥನ್ ಮನೆ ಮುಂದಿರೋ ನೃಪತುಂಗ
ಸೊ ಇಂತಹ ಸಂತೋಷ ಪಡುವಂತಹ ಕ್ಷಣಗಳಿಗೆ ಮಹತ್ವ ನೀಡ್ರಿ, ಎಲ್ಲ ದ್ವೇಷಗಳನ್ನ ಬದಿಗೊತ್ರಿ, ಪ್ರೀತಿಯಿಂದ ಸಂಸಾರ ಒಟ್ಟಿಗೆ ಜೀವನ ನಡೆಸ್ರಿ.
ಮತ್ತೆ ನೃಪತುಂಗ ಬೆಟ್ಟ. ಸಾಕಾ? ತಿನ್ನು ತಿನ್ನು ಬಂಗಾರ, ಇನ್ನು ಅಲ್ಲದಲ್ಲ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಭಾರತ ಮಾತರಂ.
ಇರ್ಲಿ, ಚೆನ್ನಾಗಿರ್ಲಿ.